ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಕೇಂದ್ರ ಸರ್ಕಾರದ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು ಕರ್ನಾಟಕ ಪೋಸ್ಟಲ್ ಸರ್ಕಲ್. ಹುದ್ದೆಗಳ ಸಂಖ್ಯೆ ನಲವತ್ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತ ಎಂಟು. ಅದರಲ್ಲಿ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ನಲವತ್ತು ಹುದ್ದೆಗಳಿದೆ. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆಗಳ ಹೆಸರು ಗ್ರಾಮೀಣ ಡಾಕ್ ಸೇವಕ್. ಅದರಲ್ಲಿ ಎರಡು ಥರದ್ದು ಬರುತ್ತೆ, branch post master B P M, ಆಮೇಲೆ ಎ ಬಿ ಪಿ ಎಂ ಅಂದರೆ ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ ಹೇಳಿ. ವಿದ್ಯಾರ್ಹತೆಗಳು ನೋಡೋದಾದರೆ ಹತ್ತನೇ ತರಗತಿ ಪಾಸಾದವರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿಯ ಬಗ್ಗೆ ನೋಡೋದಾದರೆ ಎ ಬಿ ಪಿ ಎಂ ಇವರಿಗೆ ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿವರೆಗೆ ಇರುತ್ತೆ. ಬಿ ಪಿ ಎಂ ಅವರಿಗೆ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿವರೆಗೆ ಮಾಸಿಕ ವೇತನ ಇರುತ್ತೆ. ಇನ್ನು ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆ ಇದೆ ಅಂತ ನೋಡೋದಾದರೆ, ಬಾಗಲಕೋಟೆಯಲ್ಲಿ ಇಪ್ಪತ್ತ್ಮೂರು, ಬಳ್ಳಾರಿ ಐವತ್ತು, ಬೆಂಗಳೂರು ಜಿ ಪಿ ಒ ಅಲ್ಲಿ ನಾಲ್ಕು, ಬೆಳಗಾವಿ ಮೂವತ್ತ್ಮೂರು, ಬೆಂಗಳೂರು ಪೂರ್ವ ಎಂಬತ್ತ ಮೂರು, ಬೆಂಗಳೂರು ದಕ್ಷಿಣ ಅರವತ್ತ ಎರಡು, ಬೆಂಗಳೂರು ಪಶ್ಚಿಮ ಮೂವತ್ತೊಂಬತ್ತು, ಬೀದರ್ ಐವತ್ತೊಂಬತ್ತು, ಚನ್ನಪಟ್ಟಣ ಎಂಬತ್ತ ಏಳು, ಚಿಕ್ಕಮಗಳೂರು ಅರವತ್ತು, ಚಿಕ್ಕೋಡಿ ಹತ್ತೊಂಬತ್ತು, ಚಿತ್ರದುರ್ಗ ಇಪ್ಪತ್ತ ಏಳು, ದಾವಣಗೆರೆ ನಲವತ್ತು, ಧಾರವಾಡ ಇಪ್ಪತ್ತ ಎರಡು, ಗದಗ ಹದಿನೆಂಟು, ಗೋಕಾಕ್ ಏಳು, ಹಾಸನ ಎಪ್ಪತ್ತ ಎಂಟು, ಹಾವೇರಿ ನಲವತ್ತ್ನಾಲ್ಕು, ಕಲಬುರ್ಗಿ ಎಂಬತ್ತ ಮೂರು, ಕಾರವಾರ ನಲವತ್ತ್ಮೂರು, ಕೊಡಗು ಎಪ್ಪತ್ತಾರು, ಕೋಲಾರ ನೂರ ಆರು, ಕೊಪ್ಪಳ
ಮೂವತ್ತ ಆರು.
ಮಂಗಳೂರು ಅರವತ್ತ ಎರಡು, ಮೈಸೂರು ನಲವತ್ತ ಎರಡು, ನಂಜನಗೂಡು ಅರವತ್ತ ಆರು, ಪುತ್ತೂರು ಎಂಬತ್ತೊಂಬತ್ತು, ರಾಯಚೂರು ಅರವತ್ತ ಮೂರು. ಆರ್ ಎಂ ಎಸ್ ಅಂದರೆ ರೈಲ್ವೆ ಮೇಲ್ ಸರ್ವಿಸ್ ಅಂತ ಹೇಳಿ, ಹೆಚ್ ಪಿ ಅಂದರೆ ಹುಬ್ಬಳ್ಳಿಯಲ್ಲಿರೋದು. ಅದರಲ್ಲಿ ಮೂರಿದೆ. ಆರ್ ಎಂ ಎಸ್ ಕ್ಯೂ ಒಂಬತ್ತು, ಶಿವಮೊಗ್ಗ ಎಂಬತ್ತೊಂಬತ್ತು, ಸಿರ್ಸಿ ಅರವತ್ತಾರು, ತುಮಕೂರು ನೂರ ಏಳು, ಉಡುಪಿ ತೊಂಬತ್ತು, ವಿಜಯಪುರ ನಲವತ್ತು, ಯಾದಗಿರಿ ಐವತ್ತು ಹುದ್ದೆಗಳು ಇದೆ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು ಹದಿನೆಂಟು, ಗರಿಷ್ಠ ವಯಸ್ಸು ನಲವತ್ತು. ವಯೋಮಿತಿ ಸಡಿಲಿಕೆ ನೋಡೋದಾದರೆ ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ, ಅಂಗವಿಕಲದಲ್ಲಿ ಒ ಬಿ ಸಿ ವರ್ಗದವರಿಗೆ ಹದಿಮೂರು ವರ್ಷ, ಅಂಗವಿಕಲರಲ್ಲಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಹದಿನೈದು ವರ್ಷ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ ಎಸ್ ಸಿ ಎಸ್ ಟಿ, ಅಂಗವಿಕಲ, ಮಹಿಳಾ ಅಭ್ಯರ್ಥಿಗಳು ಹಾಗೆ ಟ್ರಾನ್ಸ್ ವುಮೆನ್ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಇತರ ಎಲ್ಲ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಫೀಸ್ ಇರುತ್ತೆ. ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ ಮೆರಿಟ್ ಪಟ್ಟಿ, ದಾಖಲೆ ಪರಿಶೀಲನೆ ಹಾಗೆ ಸಂದರ್ಶನದ ಮೂಲಕ ಆಯ್ಕೆ ಮಾಡ್ತಾರೆ.
ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಹದಿನೈದು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಐದು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅರ್ಜಿ ತಿದ್ದುಪಡಿ ವಿಂಡೋ ಓಪನ್ ಆಗುತ್ತಲ್ಲ, ಆ ಡೇಟ್ ನೋಡೋದಾದರೆ ಆರರಿಂದ ಎಂಟು ಆಗಸ್ಟ್ ಓಪನ್ ಆಗಿರುತ್ತೆ. ಅಧಿಕೃತ ವೆಬ್ಸೈಟ್ ನೋಡೋದಾದರೆ W W W dot India post G D S online dot G O V dot in. ಇನ್ನು ಅಪ್ಲೈ ಮಾಡೋದು ಹೇಗೆ ಅಂತ ನೋಡೋದಾದರೆ, ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ರಿಜಿಸ್ಟ್ರೇಷನ್ ಅಂತ ಹೇಳಿ ಒಂದು ಬಟನ್ ಬರುತ್ತೆ. ಅದರಲ್ಲಿ ನ್ಯೂ ರಿಜಿಸ್ಟ್ರೇಷನ್ ಅನ್ನುವ ಬಟನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಹಾಕಿ, ಇಮೇಲನ್ನು ಹಾಕಿ, ಆಮೇಲೆ validate mobile number, validate email ಅಂತ ಕೊಟ್ಟಾಗ ನಿಮಗೊಂದು ಒ ಟಿ ಪಿ ಬರುತ್ತೆ. ಅದನ್ನು ನೀವು ಹಾಕಬೇಕು. ಆಮೇಲೆ ನಿಮ್ಮ ನೇಮ್ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಇರೋ ಥರನೇ, ನಿಮ್ಮ ತಂದೆ ಅಥವಾ ತಾಯಿಯ ಹೆಸರು ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಯಾರ್ದಿದೆ ಅವ್ರದ್ದು ಹಾಕಬೇಕು. ಆಮೇಲೆ ಡೇಟ್ ಆಫ್ ಬರ್ತ್, ಆಮೇಲೆ ಜೆಂಡರ್, ಆಮೇಲೆ ಯಾವ ವರ್ಗಕ್ಕೆ ಸೇರಿದವರು ಅಂತ, ಅಂದರೆ ಒ ಬಿ ಸಿಯ, ಟು ಎನ ಆ ಥರ. ಆಮೇಲೆ ನಿಮ್ಮ ಸರ್ಕಲ್ ಸೆಕೆಂಡರಿ ಸ್ಕೂಲ್ ಅಂದರೆ ಟೆಂತ್ ಯಾವ ವರ್ಷದಲ್ಲಿ ಪಾಸ್ ಆಗಿದ್ದೀರಾ, ಆಮೇಲೆ ಅಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚಾನ ಎಂಟರ್ ಮಾಡಿ ಸಬ್ಮಿಟ್ ಅಂತ ಕೊಡಿ. ನಿಮ್ಮ ಫೋನ್ ನಂಬರ್, ಇಮೇಲನ್ನು ವ್ಯಾಲಿಡೇಟ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಬರುತ್ತೆ: mobile number validate successfully, email validated successfully. Next ನೀವು ಸಬ್ಮಿಟ್ ಕೊಟ್ಟಾಗ first stage of registration is completed. ಆಮೇಲೆ ನೀವು ಇಲ್ಲಿ ಓಕೆ ಅಂತ ಕೊಟ್ಟಾಗ ನೆಕ್ಸ್ಟ್ ಪ್ರಾಸೆಸ್ಸಿಗೆ ಹೋಗುತ್ತೆ. ಅಲ್ಲಿ ನಿಮ್ಮ ಆಧಾರ್ ನಂಬರ್, ಆಮೇಲೆ ನಿಮಗೆ ಡಿಸೆಬಿಲಿಟಿ ಇದ್ದರೆ ಅದನ್ನು ಸೆಲೆಕ್ಟ್ ಮಾಡಿ, ಇಲ್ಲ ಅಂದರೆ ಇಲ್ಲ. ಆಮೇಲೆ ನೀವು ನಿಮ್ಮ ಟೆಂತಲ್ಲಿ ಯಾವ ಯಾವ ಭಾಷೆಯನ್ನು ಕಲ್ತಿದ್ದೀರಾ ಅಂತ ಉಂಟು. ಕರ್ನಾಟಕದವರಿಗೆ ಕನ್ನಡ, ಹಿಂಗ್ ಇಂಗ್ಲೀಷ್ ಮತ್ತು ಹಿಂದಿ ಮೂರು ಆಪ್ಷನ್ ಟಿಕ್ ಮಾಡ್ಬೋದು. ಆಮೇಲೆ ನೀವು ಕೆಲಸ ಮಾಡ್ತಿದ್ದೀರಾ ಆದರೆ ಕೆಲಸ ಮಾಡ್ತಿದ್ದೀರಾ ಅಂತ, ಇಲ್ಲ ಅಂದರೆ ಇಲ್ಲ. ನಿಮ್ಮ ಫೋಟೋನ ಅಪ್ಲೋಡ್ ಮಾಡಬೇಕು, ಐವತ್ತು ಕೆ ಬಿ ಒಳಗಿರಬೇಕು. ಆಮೇಲೆ ನಿಮ್ಮ ಸಿಗ್ನೇಚರನ್ನು ಅಪ್ಲೋಡ್ ಮಾಡೋಕ್ಕಿರುತ್ತೆ, ಅದು ಇಪ್ಪತ್ತು ಕೆ ಬಿ ಒಳಗಿರಬೇಕು. ಆಮೇಲೆ ಸಬ್ಮಿಟ್ ಅಂತ ಹೇಳಿ ಬಟನನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನೀವು ಏನೇನೆಲ್ಲ ಫಿಲ್ ಮಾಡಿದ್ರಲ್ಲ ಅದೊಂದು ಸಲ ಕ್ರಾಸ್ ಚೆಕ್ ಮಾಡೋಕ್ಕೋಸ್ಕರ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಆಮೇಲೆ ನೀವಲ್ಲಿ ಕೊಟ್ಟಿರೋಂಥ ಬಾಕ್ಸನ್ನು ಟಿಕ್ ಮಾಡಿ, I hereby declare that ಅಂತ ಹೇಳಿ, ಆಮೇಲೆ ಸಬ್ಮಿಟ್ ಅಂತ ಕೊಡಿ. ನಿಮ್ಮ ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಅಲ್ಲಿ ರಿಜಿಸ್ಟರ್ ನಂಬರ್ ಬರುತ್ತೆ. ಇದು ನಿಮ್ಮ ಟೆಕ್ಸ್ಟ್ ಮೆಸೇಜ್ ಕೂಡ ನಿಮಗೆ ಬಂದಿರುತ್ತೆ. Continue to apply.
ಸರ್ಕಲ್ ಅಪ್ಲೈಯಿಂಗ್ ಫಾರ್ ಅಂತ ಬರುತ್ತೆ. ಅಲ್ಲಿ ನಿಮ್ಮ ಸ್ಟೇಟನ್ನು ಸೆಲೆಕ್ಟ್ ಮಾಡೋಕ್ಕಿರುತ್ತೆ. ಸೆಲೆಕ್ಟ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟಾಗ ನಿಮ್ಮ ಫೋನ್ ನಂಬರ್ಗೊಂದು ಒ ಟಿ ಪಿ ಹೋಗುತ್ತೆ. ಅದನ್ನು ಫಿಲ್ ಮಾಡಿ. ಆಮೇಲೆ ಒಂದು ಕ್ಯಾಪ್ಚ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಓಕೆ ಕೊಟ್ಟಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮ ಅಡ್ರೆಸ್ ಡೀಟೇಲನ್ನು ಹಾಕಕ್ಕಿರುತ್ತೆ, ಕಮ್ಯುನಿಕೇಷನ್ ಅಡ್ರೆಸ್, ಆಮೇಲೆ ಪರ್ಮನೆಂಟ್ ಅಡ್ರೆಸ್. ಆಮೇಲೆ ನೀವು ಯಾವ ವರ್ಷದಲ್ಲಿ ಟೆಂತ್ ಪಾಸ್ ಆಗಿದ್ದೀರಾ ಅದನ್ನು ಹಾಕಿ. ಯಾವ ಬೋರ್ಡು ಅಂದರೆ Karnataka Secondary Board of Education ಅಂತ ಒಂದು ಬರುತ್ತೆ ಆಪ್ಷನ್ನು. ಟು ಟೂ ತೌಸಂಡ್ ಫೋರ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ಪಾಸ್ ಆಗಿರೋರಿಗೆ ಅದು ಬರುತ್ತೆ. ಆಮೇಲೆ result type C G P ಎನ ಮಾರ್ಕ್ಸ ಅಂತ ಕೊಡಿ. ಮಾರ್ಕ್ಸ್ ಆಗಿದ್ರೆ ಮಾರ್ಕ್ಸ್ ಫಿಲ್ ಮಾಡುವಂಥ ಒಂದು ಆಪ್ಷನ್ ಶೋ ಆಗುತ್ತೆ. ಮಾರ್ಕ್ಸನ್ನು ಫಿಲ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ. ಈ ರೀತಿ ಸ್ಕ್ರೀನಲ್ಲಿ ಕಾಣ್ತಿದೆ ಅಲ್ವಾ, ಇದು ಮಾರ್ಕ್ಸ್ ಫಿಲ್ ಆಗಿರುವಂಥದ್ದು. ಈಗಾಗಲೇ ನಿಮ್ಗೆ ಹೇಳ್ದೆ ಅಲ್ಲ, ಮಾರ್ಕ್ಸನ್ನು ಫಿಲ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಿ ಅಂತ. ಈ ರೀತಿ ಸ್ಕ್ರೀನಲ್ಲಿ ಬರುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಕೊಟ್ಟಾಗ ನೀವು ಯಾವ ಡಿಸ್ಟ್ರಿಕ್ಟಿಗೆ ಅಪ್ಲೈ ಮಾಡ್ತೀರಾ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸುಮಾರು ಡಿವಿಷನ್ಗಳು ಅದರಲ್ಲಿ ಬರುತ್ತೆ, ಪ್ಲೇಸಸ್ಗಳು. ಅದು ನಾನಿಲ್ಲಿ ಹಾಕಿಲ್ಲ ಸ್ಕ್ರೀನಲ್ಲಿ. ಪ್ರಿಫರೆನ್ಸ್ ಅನ್ನು ತೋರಿಸುತ್ತೆ, ಅಂದರೆ number one, number two, number three, number four ಈ ಥರ ಒಂದೊಂದು ಜಾಗಕ್ಕೆ ನಂಬರ್ ಕೊಡೋಕ್ಕಿರುತ್ತೆ. ಅದೆಲ್ಲ ಕೊಟ್ಟ ಮಾಡಿ I hereby declared that ಅಂತ ಬಾಕ್ಸನ್ನು ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ಪ್ರೊಸೀಡ್ ಕೊಡಿ. ಆಗ ಈ ರೀತಿಯ ಒಂದು ಆಪ್ಷನ್ ಬರುತ್ತೆ, ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ. ಓಕೆ ಅನ್ನು ಕೊಟ್ಟಾಗ ನಿಮ್ಮ ಅಪ್ಲಿಕೇಶನ್ ಫಾರಮ್ ಏನಾಗುತ್ತೆ, ಡೌನ್ಲೋಡ್ ಆಗುತ್ತೆ. ಇಲ್ಲಿ ನನಗೆ ಸರ್ವರ್ ಪ್ರಾಬ್ಲಮ್ ಇದ್ದಿದ್ದರಿಂದ ಓಕೆ ಕೊಟ್ಟಾಗ ಸರ್ವರ್ ಎರರ್ ತೋರಿಸ್ತು. ಹಾಗೆ ನಾನು ಬ್ಯಾಕ್ ಬಂದು ಹೇಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ. ಒಂದು ವೇಳೆ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಡೌನ್ಲೋಡ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಅಪ್ಲೈ ಆನ್ಲೈನ್ ಅಂತ ಬರುತ್ತಲ್ವ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಶೋ ಆಗುತ್ತೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಕ್ಕೆ ಹೇಳುತ್ತೆ. ಅದನ್ನು ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟಾಗ ಇನ್ನೊಂದು ಪೇಜಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್, ಮೊಬೈಲ್ ನಂಬರ್, ಆಮೇಲೆ ಕ್ಯಾಪ್ಚಾ ಎಂಟರ್ ಮಾಡೋಕ್ಕೆ ಹೇಳುತ್ತೆ. ಅದು ಹಾಕಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಫಾರಮ್ ಓಪನ್ ಆಗುತ್ತೆ. ಅದನ್ನು ಡೌನ್ಲೋಡ್ ಕೊಟ್ಟು ಡೌನ್ಲೋಡ್ ಮಾಡ್ಕೋಬೋದು. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ವೆಬ್ಸೈಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.